ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜನಸಂಗ್ರಾಮ ಪರಿಷತ್ ವತಿಯಿಂದ ದಲಿತ ಸಮುದಾಯದ ಬಗ್ಗೆ ಹಾಗೂ ಒಕ್ಕಲಿಗ ಸಮುದಾಯದ ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದ ಬಳಸಿ ಅವಹೇಳನಕಾರಿ ಹೇಳಿಕೆ ನೀಡಿರುವ ಶಾಸಕರಾದ ಮುನಿರತ್ನ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜನಸಂಗ್ರಾಮ ಪರಿಷತ್ತಿನ ಮುಖಂಡರು ಭಾಗಿಯಾಗಿದ್ದರು.
ಕಾಮುಕ ಮುನಿರತ್ನನಿಗೆ ಬೇಕೇ ಬೇಕು. ಜನಸಂಗ್ರಾಮ ಪರಿಷತ್ ಹೋರಾಟಕ್ಕೆ, ಮೂರು ದಿನದ ಹಿಂದ್ಗಡೆ ಹೋರಾಟಕ್ಕೆ ತನ್ನ ಯಾವುದೋ ಒಂದು ವ್ಯವಹಾರಕ್ಕೋಸ್ಕರ ಈ ರಾಜ್ಯದಲ್ಲಿ ಪಕ್ಷಾಂತರ ಮಾಡಿ ಸಂವಿಧಾನವನ್ನ ಬುಡಮೇಲು ಮಾಡಿ ಇನ್ನೊಂದು ಪಕ್ಷಕ್ಕೆ ಮತಾಂತರವಾದಂತಹ ಮುನಿರತ್ನ, ಬಿ ಈಗ ಹಾಲಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಮುನಿರತ್ನ ಎಂಬ ಶಾಸಕ, ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರು ನಮ್ಮ ತಳಮಟ್ಟದ ದಲಿತ ಸಮುದಾಯದ ಒಬ್ಬ ವೇಲು ನಾಯಕನ ಒಬ್ಬ ವ್ಯಕ್ತಿ ವ್ಯಕ್ತಿಯನ್ನ ಕುರಿತು ಹಾಗೂ ಯಾವ ಇನ್ನೊಬ್ಬ ದೊರೆ ಚೆಲುವರಾಜ್ ಅಂತ ಒಬ್ಬ ಕಾಂಟ್ರಾಕ್ಟರ್ ಗುತ್ತಿಗೆದಾರನಿಗೆ ಹಣ ಕೊಡೋದ ವಿಚಾರದಲ್ಲಿ ಆತನ ವಿರುದ್ಧ ನನಗೆ ನೀನು ನನಗೆ ಪರ್ಸೆಂಟೇಜ್ ಕೊಡಬೇಕು ಅನ್ನೋ ವಿಷಯದಲ್ಲಿ ವಿಚಾರದಲ್ಲಿ ಆತನ ಜಾತಿ ಮತ್ತು ಅವ್ರ ಮಹಿಳೆ ಕೊಡೋಕ್ಕಾಗಲ್ಲ ಅಂತ ನೆಪ ಇಟ್ಕೊಂಡು ಬನ್ನಿ ಕೊಡೋಕೆ ನೆಪ ಇಟ್ಕೊಂಡು ಜಾತಿ ಮತ್ತು ಅವ್ರ ಹೆಣ್ಣು ಮಕ್ಕಳನ್ನ ಮಂಚ ಕಳಿಸುವ ರೀತಿಯಲ್ಲಿ ಮತ್ತು ಆ ಒಂದು ದ ದಲಿತ ಮಹಿಳೆಯನ್ನ ಅವ್ಯಾಚವಾಗಿ ಅವ್ಯಾಚ ನಿಂದನೆ ಮಾಡಿ ತುಂಬಾ ಅಶ್ಲೀಲ ಪದಗಳಲ್ಲಿ ಮಾತನಾಡಿದ್ದಾರೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿದೆ. ಇದರಿಂದ ಇಡೀ ಕರ್ನಾಟಕ ರಾಜ್ಯದ ದಲಿತ ಸಮುದಾಯ ದಂಗೆ ಎದ್ದು ಮುನಿರಾಜ್ ಅವರ ಮನೆಗೆ ಮುತ್ತಿಗೆ ಸುಧಾ ಹಾಕಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಹೆಚ್ಚಿಗೆ ಕೊಟ್ಟ ಮೇಲೆ ರಾಜ್ಯ ಸರ್ಕಾರ ಆತನ ಬಂಧಿಸಿದೆ, ಅವನ ಮೇಲೆ ಕಾನೂನು ಕ್ರಮ ಆಗಿದೆ. ಆದ್ರೆ ಬಿಜೆಪಿ ಪಕ್ಷದವರು ನಮಕರಮ್ಗಳು, ಅಯೋಗ್ಯರು, ಅವಿವೇಕಿಗಳು ಆತನ ಕೃತ್ಯವನ್ನು ಸಮರ್ಥನೆ ಮಾಡ್ಕೊತಾರೆ. ಅವ ಹೇಳಿದ್ರೆ ನಂದಲ್ಲ ವಿಡಿಯೋ ಒಂದು ವಾಯ್ಸ್ ನಂದಲ್ಲ ಅಂತ, ಅದನ್ನ ನಂದಲ್ಲ ಅಂತ ಸಾಬೀತ್ ಮಾಡ್ಲಿಕ್ಕೆ ಎಫ್ ಎಸ್ ಎಲ್ ಇದೆ, ಅದು ವರದಿ ಬರ್ಲಿ ಅಂತ ಹೇಳಕ್ ಬಿಟ್ಬಿಟ್ಟು ಇವರು ಸಮರ್ಥನೆ ಮಾಡೋ ಅಂತ ನಾಚಿಕೆಗೇಡಿನ ಕೆಲಸವನ್ನ ಆ ಪಕ್ಷದ ಮುಖಂಡರುಗಳು ಮಾಡ್ತಿದ್ದಾರೆ. ಹಾಗಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡಿ ನಮ್ಮ ಸಂಘಟನೆ ವತಿಯಿಂದ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವ್ರಿಗೆ ನೀವು ಆತನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಬಾಯಿ ಮುಚ್ಚ ಕೂತಿರ್ತಕ್ಕಂಥ ವಿಜಯೇಂದ್ರನಿಗೆ ನೀವು ಸುಧಾ ಅವನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ನಾವು ಆ ಪಕ್ಷದ ಇಬ್ಬರು ಮುಖಂಡರು ಇವತ್ತು ಸರ್ಕಾರ ನಮ್ಮ ಮನೆ ಶಾಸಕರ ಮುಖಾಂತರ ಮನವಿನ ಸಲ್ಲಿಸ್ತಾ ಇದ್ದೀವಿ. ನನ್ನ ಹೆಸರು ನಗಲ ವಿಜಯ್ ಕುಮಾರ್, ಜನಸಂಗ್ರಾಮ ಪರಿಷತ್ತಿನ ರಾಜ್ಯ ಗೌರವ.
ಹಾಗೂ ವಿಧಾನಸಭಾ ಇದ ಇದಾಗಿರುವಂಥ ಎಮ್ ಎಲ್ ಎ ಆಗಿರುವಂಥ ಒಬ್ಬ ರಾಜಕಾರಣಿ ಹಾಗೂ ಪ್ರೊಡ್ಯೂಸರ್ ಕೂಡ ಹೌದು ಮತ್ತು ಗೌರವ ಸ್ಥಾನದಲ್ಲಿರೋರು ಒಂದು ಅವರ ಕೀಳು ಮನೋಭಾವ ಮತ್ತು ತುಚ್ಛ ಭಾವನೆಗಳನ್ನ ಹೇಗೆ ಹೇಳ ಹೇಗೆ ವ್ಯಕ್ತಪಡಿಸಿದ್ದಾರೆ ಅನ್ನೋದು ಮೂರು ದಿನದ ಹಿಂದೆ ಗೊತ್ತಾಗಿದೆ. ಅವನು ರಾಜಕಾರಣಿ ಹಾಗೂ ಹಣದ ಅಮಿಷ, ಹಣ ಹಣದ ಮತ್ತು ಶ್ರೀಮಂತಿಕೆ ದರ್ಪ ಹಾಗೂ ರಾಜಕೀಯದ ಅಮಲು ಯ ವ್ಯಕ್ತಿಗಳನ್ನ ತುಚ್ಛವಾಗಿ ಕಾಣ ಮಾಡುತ್ತೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಈಗ ಕೆಳವರ್ಗ ಮತ್ತು ಶೋಷಿತ ವರ್ಗಗಳನ್ನ ದಬ್ಬಾಳಿಕೆ ಹೇಗೆ ಮಾಡ್ತಾರೆ ಅನ್ನೋದು ಮುನಿರತ್ನ ಅವರ ಒಂದು ಬೇಜವಾಬ್ದಾರಿ ಹೇಳಿಕೆ ಮತ್ತು ಅವರ ಆ, ತುಚ್ಛ ನಡವಳಿಕೆ ತೋರಿಸ್ಕೊಡುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ಜನಸಂಗ್ರಹ ಪರಿಷತ್ತಿಂದ ಖಂಡನೆ ಮಾಡಿ ಅವರ ಹೇಳಿಕೆಗಳನ್ನ ಮತ್ತು ಕಾನೂನಾತ್ಮಕವಾಗಿ ಅವರಿಗೆ ಗೌರವದ ಶಿಕ್ಷೆ ಕೊಡಬೇಕು ಮತ್ತು ಅವರು ಸಂವಿಧಾನದಲ್ಲಿ ಅವರಿಗೆ ಆ, ಅಗತ್ಯವಾದ ಸೂಕ್ತ ಕ್ರಮ ತಗೊಂಡು ಅವರ ಶಾಸಕ ಸ್ಥಾನನ ವಜಾ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಜಿ ಜಿ ಸಿ ಮಹೇಶ್ ಅಂತ, ಜನಸಂಗ್ರಾಮ ಪರಿಷತ್. ಆ,
ಮುನಿರತ್ನನಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಬಿಜೆಪಿ ಆಡಳಿತ ಪಕ್ಷಕ್ಕೆ, ಬಿಜೆಪಿ ಮುಖಂಡರಿಗೆ, ಮುನಿರತ್ನನ ಅವಹೇಳನ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಳ್ಳುತ್ತಿರುವ ಬಿಜೆಪಿ ಮುಖಂಡರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜನಸಂಗ್ರಾಮ ಪರಿಷತ್ ಹೋರಾಟಕ್ಕೆ, ಜನಸಂಗ್ರಾಮ ಪರಿಷತ್ ಹೋರಾಟಕ್ಕೆ.